ಎಪ್ಪತ್ತು ಸಾವಿರ ಅಭ್ಯರ್ಥಿಗಳೇ ಇರುವಾಗ ಅವ್ರ ಕುಟುಂಬ ಅಂದ್ರೆ ಒಂದು ಎರಡು ಎರಡೂವರೆ ಕೋಟಿ ಜನ ಇವತ್ತು ಕೆ ಪಿ ಎಸ್ ಸಿ ವಿರುದ್ಧ ನಿಂತಿರುವಾಗ ಮಾನ್ಯ ಮುಖ್ಯಮಂತ್ರಿಗಳು ಮೌನ ವಹಿಸ್ಲಿಕ್ಕೆ ಏನು ಕಾರಣ? ನಾನು ಸಹ ಈಗ ನನ್ನ ರಕ್ತದಲ್ಲಿ ಪತ್ರವನ್ನ ನಾನು ಬರೆದಿದ್ದೀನಿ. ರಕ್ತದಲ್ಲಿ ನನ್ನ ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಲಾದ್ರೂ ನಿಮ್ಮ ಹೃದಯ, ನಿಮ್ಮ ಮನಸ್ಸು ಆ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆದಂತ ಮಕ್ಕಳ ಪರವಾಗಿ ಈಗಲಾದ್ರೂ ಮಾತಾಡ್ತೀರಾ? ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕೆ ಎಸ್ ಪರೀಕ್ಷೆಯನ್ನ ಏನು ಕರ್ನಾಟಕದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕನ್ನಡದ ಮಕ್ಕಳು ಪರೀಕ್ಷೆಯ ಗೊಂದಲದಲ್ಲಿ ಏನಿದ್ದಾರೆ, ಕೆ ಪಿ ಎಸ್ ಸಿ ಮಾಡಿದಂಥ ದೊಡ್ಡ ದ್ರೋಹ, ಪ್ರಶ್ನಾ ಪತ್ರಿಕೆಯಲ್ಲಿ ತಪ್ಪು ತಪ್ಪು ಪ್ರಶ್ನೆಗಳು, ಅರ್ಥವಾಗದ ಪ್ರಶ್ನೆಗಳು, ಅರ್ಥವಾಗದ ಪದಗಳು, ಅವರ ಭವಿಷ್ಯವನ್ನ ಉದ್ದೇಶಪೂರ್ವಕವಾಗಿ ಹಾಳು ಮಾಡಬೇಕು ಅನ್ನುವ ತೀರ್ಮಾನವನ್ನು ಇಟ್ಕೊಂಡು ಕೆ ಪಿ ಎಸ್ ಸಿ ಪರೀಕ್ಷೆ ಮಾಡದಂತೆ ಕಾಣ್ತಾ ಇದೆ. ಇದನ್ನು ನೋಡಿದಾಗ ಹಂಗನ್ಸುತ್ತೆ. ಅಂತ ಮಹಾಭ್ರಷ್ಟರ ಕೂಟದಿಂದ ಆದಂತ ಸ ಈ ನೆಲದ ಸಾವಿರಾರು ಕನ್ನಡದಲ್ಲಿ ಓದಿ ಪರೀಕ್ಷೆ ಬರೆದಂತ ಆ ಮಕ್ಕಳ ಭವಿಷ್ಯ ಇವತ್ತು ಬೀದಿಗೆ ನಿಂತಿದೆ. ನಾನು ಎರಡು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿ ಮನವರಿಕೆ ಮಾಡಿಕೊಟ್ಟೆ. ಎರಡು ಬಾರಿ ಫ್ರೀಡಂ ಪಾರ್ಕ್ನಲ್ಲಿ ಬಾರಿ ದೊಡ್ಡ ಹೋರಾಟ ಮಾಡಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆಯ ಸಾರಥ್ಯದಲ್ಲಿ ಎರಡು ಬಾರಿ ನಾವು ಹೋರಾಟವನ್ನ ಮಾಡಿದಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಂಥದ್ದು, ಕೆ ಪಿ ಎಸ್ ಸಿ ನಡೆಸ್ ನಡೆಸಿದಂಥ ಪರೀಕ್ಷೆ, ಅದು ಅದರ ಭ್ರಷ್ಟಾಚಾರ, ಆ ಅಲ್ಲಿ ಪ್ರಶ್ನಾ ಪತ್ರಿಕೆಯಲ್ಲಿ ಆದಂಥ ತಪ್ಪುಗಳು, ಆ ಪ್ರಶ್ನಾ ಪತ್ರಿಕೆಯಿಂದ ವಿದ್ಯಾರ್ಥಿಗಳ ಮೇಲೆ ಆದಂಥ ಕೆಟ್ಟ ಪರಿಣಾಮ, ಇದೆಲ್ಲವನ್ನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂತ್ಕೊಂಡು ನಾನು ಮಾತಾಡ್ತಾ ಹೋದೆ. ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು ಅವತ್ತು, ಹೌದು, ಕನ್ನಡದಿಂದ ಇಂಗ್ಲಿಷಿಗೆ ತರ್ಜುಮೆ ಆಗ್ಬೇಕಾಗಿತ್ತು, ಇವರು ಇಂಗ್ಲಿಷಿಂದ ಕನ್ನಡಕ್ಕೆ ತರ್ಜುಮೆ ಮಾಡುವ ಮುಖಾಂತರ ಇಂಥದೊಂದು ದೊಡ್ಡ ಗೊಂದಲವನ್ನ ಕೆ ಪಿ ಎಸ್ ಸಿ ಸೃಷ್ಟಿ ಮಾಡಿದೆ. ಗೌಡ್ರೆ, ನನಗೆ ಎರಡು ಮೂರು ದಿವಸ ಸಮಯ ಕೊಡಿ, ಅಷ್ಟರೊಳಗಡೆ ನಾನು ಬ ಅದನ್ನ ಅವರ ಜೊತೆಯಲ್ಲಿ ಮಾತಾಡ್ತೀನಿ, ಸಭೆ ಕರೆದು ಮಾತಾಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳು ನಮಗೆ ಅವತ್ತು ಭರವಸೆಯನ್ನ ಕೊಟ್ಟರು. ಅದಾದ ನಂತರ ಇವತ್ತು ಹನ್ನೆರಡನೇ ದಿನ ಆದರೂ ಸಹ ಅದರ ಬಗ್ಗೆ ಮುಖ್ಯಮಂತ್ರಿಗಳು ಚಕಾರ ಎತ್ತಿಲ್ಲ, ಮಾತಾಡಲಿಲ್ಲ, ಮೌನ ವಹಿಸಿರು. ನಾನು ಸುಮಾರು ಒಂದು ವಾರದಿಂದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಅವರ ಎಲ್ಲ ಆಪ್ತ ಕಾರ್ಯದರ್ಶಿಗಳನ್ನ ಮನವಿ ಮಾಡ್ಕೋತಾ ಇದ್ದೀನಿ. ಆದರೂ ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗ್ಲಿಲ್ಲ. ಈಗ ಆ ಮಕ್ಕಳ ಭವಿಷ್ಯ ಬದುಕು ಈ ರಾಜ್ಯದ ದೊರೆ ಅನಿಸ್ಕೊಂಡಂತ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಇರುವಾಗ ಅವರ ಕಷ್ಟ ದುಃಖ ದುಮಾನಿಗಳನ್ನು ಆಲಿಸ್ಬೇಕಾದಂಥವ್ರು, ಅವರ ಕುಟುಂಬ ಭಾರಿ ಕಷ್ಟ ಬಿದ್ದು ನನ್ನ ಮಗ ಕೆ ಎಸ್ ಪರೀಕ್ಷೆ ಬರೆದ್ರೆ ನಾಳೆ ಅವನು ಒಂದು ಉನ್ನತವಾದ ಹುದ್ದೆಗೆ ಹೋದ್ರೆ ನಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭ ಹಾಕ್ತಾನೆ ಅನ್ನುವ ದೊಡ್ಡ ಕನಸನ್ನ ಕಟ್ಟಿಕೊಂಡು ಪರೀಕ್ಷೆ ಬರೆಸಿದಂತ ಆ ಕುಟುಂಬಕ್ಕೆ ಏನಾಗ್ಬೋದು? ಎಪ್ಪತ್ತು ಸಾವಿರ ಅಭ್ಯರ್ಥಿಗಳೇ ಇರುವಾಗ ಅವರ ಕುಟುಂಬ ಅಂದ್ರೆ ಒಂದು ಎರಡು ಎರಡೂವರೆ ಕೋಟಿ ಜನ ಇವತ್ತು ಕೆ ಪಿ ಎಸ್ ಸಿ ವಿರುದ್ಧ ನಿಂತಿರುವಾಗ ಮಾನ್ಯ ಮುಖ್ಯಮಂತ್ರಿಗಳು ಮೌನ ವಹಿಸ್ಲಿಕ್ಕೆ ಏನು ಕಾರಣ? ಇದರ ಗುಟ್ಟೇನು? ಯಾಕೆ ನೀವು ಮಾತಾಡ್ತಾ ಇಲ್ಲ? ಯಾಕೆ ಅದಕ್ಕೊಂದು ಪರಿಹಾರವನ್ನು ಕಟ್ಕೊಡುವಂತ ಕೆಲಸ ಆಗ್ತಾ ಇಲ್ಲ? ಹಾಗಾದ್ರೆ ಉದ್ದೇಶ ಏನು? ಅದಕ್ಕಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಸಾವಿರಾರು ರಕ್ತದಲ್ಲಿ ಅವರ ಅವರ ರಕ್ತದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೀತಾ ಇದ್ದಾರೆ. ನಾನು ಸಹ ಈಗ ನನ್ನ ರಕ್ತದಲ್ಲಿ ಪತ್ರವನ್ನ ನಾನು ಬರೆದಿದ್ದೀನಿ. ರಕ್ತದಲ್ಲಿ ನನ್ನ ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಲಾದ್ರೂ ನಿಮ್ಮ ಹೃದಯ, ನಿಮ್ಮ ಮನಸ್ಸು ಆ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆದಂತ ಮಕ್ಕಳ ಪರವಾಗಿ ಈಗಲಾದ್ರೂ ಮಾತಾಡ್ತೀರಾ, ಈಗಲಾದ್ರೂ ಅವ್ರ ಕಡೆ ಗಮನ ಕೊಡ್ತೀರಾ ಅನ್ನುವ ವಿಚಾರಕ್ಕಾಗಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ಅವರವರ ರಕ್ತದಲ್ಲಿ ಪತ್ರ ಬರೀತಾ ಇದ್ದಾರೆ. ಇದಕ್ಕೂ ಮಾನ್ಯತೆ ಸಿಗದೆ ಹೋದ್ರೆ ನಾವೇನ್ ಮಾಡಬೇಕು, ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂದಾಗ ಇದೇ ಮೂರನೇ ತಾರೀಕಿಂದ ಬಜೆಟ್ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಆ ಬಜೆಟ್ ಅಧಿವೇಶನ ಸಂದರ್ಭಕ್ಕೆ ಏನು ಪರೀಕ್ಷೆ ಅಭ್ಯರ್ಥಿಗಳೇನಿದ್ದಾರೆ ಅವರು ಮತ್ತೆ ಅವರ ಕುಟುಂಬ ಇಡೀ ಬೆಂಗಳೂರಿಗೆ ಬಂದು ಅವರು ಉಳ್ಕೋತಾರೆ. ನಿಮ್ಮ ಬಜೆಟ್ ಅಧಿವೇಶನ ಏಳನೇ ತಾರೀಕೇನಿದೆ ಅವತ್ತು ಭಾರಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಅವರು ಮುಂದಾಗ್ತಾರೆ. ಏನ್ ಬೇಕಾದ್ರೂ ಆಗ್ಬೋದು ಆ ಸಂದರ್ಭಕ್ಕೆ. ನನ್ನಂತ ಹೋರಾಟಗಾರರನ್ನ ಪೊಲೀಸ್ನವರು ಗುರುತಿಸಬಹುದು, ಆದರೆ ಆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರುವಂತ ವಿದ್ಯಾರ್ಥಿ ಮತ್ತು ಕುಟುಂಬವನ್ನ ಎಷ್ಟು ಮಟ್ಟಿಗೆ ನೀವು ತಡೆಯಕ್ಕಾಗುತ್ತೆ ನೋಡ್ತೀವಿ ನಾವು.
ಅವರು ಏನೆಲ್ಲ ಮಾಡಬೇಕೋ ಅದನ್ನು ಮಾಡಲೇಬೇಕು ಅಂತ ಬರ್ತಾ ಇದ್ದಾರೆ. ಹಾಗಾಗಿ ಅವರು ನಮ್ಮ ಮಕ್ಕಳಿಗೆ ಅನ್ಯಾಯ ಆದಾಗ, ಇಲ್ಲ ನಾವು ವಿಧಾನಸೌಧ ಮುಂದೆ ಸಾಯ್ಬೇಕು, ಇಲ್ಲ ನಮಗೆ ನ್ಯಾಯ ಸಿಗ್ಬೇಕು ಅನ್ನುವ ಭಾರೀ ತೀರ್ಮಾನವನ್ನು ಮಾಡಿಕೊಂಡೇ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಯಾವ ಈ ನಾಡಿನ ಜನ ನಿಮ್ಮನ್ನ ಪ್ರೀತಿಯಿಂದ ಅಭಿಮಾನದಿಂದ ಕನ್ನಡದ ರಾಮಯ್ಯ ಅಂತ ಹೇಳಿ ನಿಮ್ಮನ್ನು ಕರೀತಾರಲ್ಲ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಈ ನಾಡು, ನೆಲ, ಜಲ, ಭಾಷೆ, ಕನ್ನಡಿಗರ ಪ್ರೀತಿ ತುಂಬ ಇದೆ ಅಂತ ಹೇಳ್ತಾರಲ್ಲ, ನಿಜಕ್ಕೂ ಅದು ಸಾಬೀತ್ ಆಗ್ಬೇಕು ಅನ್ನೋದಾದ್ರೆ ನೀವು ಈ ಕಾಲಕ್ಕೆ ಆ ಮಕ್ಕಳ ಪರವಾಗಿ ನಿಂತ್ಕೋಬೇಕು. ಅವ್ರಿಗೇನು ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಸಿಗ್ಬೇಕು. ಇಲ್ಲದೆ ಹೋದ್ರೆ ಇದು ಸುಳ್ಳು ಅಂತ ಹೇಳಿ ಆ ಜನರಿಗೆ ಅನ್ಸೋದು ಬೇಡ ಅನ್ನುವ ಮನವಿ ನನ್ನ ಮನವಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ ಆ ಮಕ್ಕಳ ಭವಿಷ್ಯಕ್ಕಾಗಿ. ನನ್ನಂಥ ಹೋರಾಟಗಾರ ಪ್ರಾರ್ಥನೆ ಮತ್ತೊಂದು ಇನ್ನೊಂದು ಅಂತ ಹೇಳೋಂಗಿಲ್ಲ. ಹೋರಾಡಿ ಬೇಕಾದ್ರೆ ಸಾಯ್ತೀನಿ, ಇಲ್ಲ ಅಂದ್ರೆ ಜೈಲ್ಗೆ ಹೋಗಿ ಜೈಲಲ್ಲಿ ಹೋಗಿ ಕುತ್ಕೋತೀನಿ. ನೂರಾರು ಕೇಸ್ ಹಾಕ್ತೀರಾ, ಹಾಕ್ಬಿಡಿ, ಪರವಾಗಿಲ್ಲ. ಆದ್ರೆ ಆ ಮಕ್ಕಳ ಭವಿಷ್ಯ ಹಾಳು ಮಾಡಬೇಡಿ. ಆ ಜಾಗದಲ್ಲಿ ನಮ್ಮ ಮಕ್ಕಳು ಇಲ್ಲ ನಿಮ್ಮ ಮಕ್ಕಳು ಇಲ್ಲ ನಿಮ್ಮ ಮಂತ್ರಿಗಳ ಮಕ್ಕಳು ಇಲ್ಲ ನಿಮ್ಮ ಶಾಸಕರ ಮಕ್ಕಳು ಇದ್ದಿದ್ರೆ ಆ ನೋವು ಏನು, ಅವರ ದುಃಖ ದುಮಾನಿ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇತ್ತು. ಆದ್ರೆ ಅದು ಈಗ ಅರ್ಥ ಆಗ್ತಾ ಇಲ್ಲ ಅನ್ನೋದಾದ್ರೆ ಆ ಜಾಗದಲ್ಲಿ ನಮ್ಮ ಮಕ್ಕಳಿಲ್ಲ ಅನ್ನೋದಾ, ಇಲ್ಲ ಅನ್ನೋದಾ, ಇಲ್ಲ ನಮ್ಗೆ ಸಂಬಂಧಪಟ್ಟವ್ರು ಇಲ್ಲ ಅನ್ನೋದಾ? ಹಾಗಾದ್ರೆ ಈ ನಾಡಿನ ಮಕ್ಕಳು ಯಾರಿಗೆ ಹೇಳ್ಕೋಬೇಕು? ಈ ನೆಲದ ದೊರೆ ಎನ್ಸ್ಕೊಂಡಿರುವಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಹೇಳ್ಕೋಬೇಕು. ಇಲ್ಲ ನನಗೆ ಹೇಳ್ಕೋಬಾರ್ದು ಅನ್ನೋದಾದ್ರೆ ನೀವು ಮುಖ್ಯಮಂತ್ರಿಗಳು ಅನ್ನೋದು ಹೇಳ್ಕೊಳ್ಳಕ್ಕೆ ಸಾಧ್ಯನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರಕ್ತದ ಪತ್ರ ನಿಮಗೆ ತಲುಪುತ್ತೆ, ಮಾಧ್ಯಮದ ಮುಖಾಂತರ ಆದ್ರೂ ತಲುಪುತ್ತೆ, ಇಲ್ಲ ಪೋಸ್ಟಲ್ಲಾದ್ರೂ ತಲುಪುತ್ತೆ. ಹಾಗಾದ್ರೂ ನಿಮ್ಮ ಮನಸ್ಸು ಕರಗಿ ಆ ಮಕ್ಕಳ ಭವಿಷ್ಯದ ಬದುಕಿನ ಬಗ್ಗೆ ನೀವು ಜೊತೆಯಲ್ಲಿ ನಿಂತ್ಕೋತೀರಿ, ಅವರಿಗೆ ನ್ಯಾಯ ಕೊಡ್ತೀರಿ ಅನ್ನುವ ನಂಬಿಕೆಯಿಂದ ಈ ಪತ್ರವನ್ನು ಬರಿತಾ ಇದ್ದೀನಿ. ನಮಸ್ಕಾರ ಮುಖ್ಯಮಂತ್ರಿಗಳೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.